ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಸೊಪ್ಪಿನ ಪಲ್ಯ. ಅದರಲ್ಲೂ ಈ ಸೊಪ್ಪನ್ನು ಮಾಡಿ ತಿನ್ನೋದ್ರಿಂದ ಶುಗರ್ ಇರೋರ್ಗಂತೂ ತುಂಬಾ ಕಮ್ಮಿ ಆಗುತ್ತೆ, ತುಂಬಾ ಆರೋಗ್ಯದ ಬೆನಿಫಿಟ್ ಇದೆ. ಈ ಸೊಪ್ಪಿನ ಹೆಸರು ಗಾಣಿಗೆ ಸೊಪ್ಪಂತ, ಕಾಸಿ ಸೊಪ್ಪಂತ ಬರುತ್ತೆ. ಹಳ್ಳಿ ಸೈಡ್ ಯಾರೆಲ್ಲ ಇದ್ದೀರೋ ಅವ್ರಿಗೆ ಗೊತ್ತಾಗುತ್ತೆ. ದಯವಿಟ್ಟು ಈ ಸೊಪ್ಪಿನ ಬಗ್ಗೆ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಿಮಗೂ ಗೊತ್ತಿದೆಯಾ ಅಂತ. ಹಾಗೆಯೇ ರೆಸಿಪಿ ನೋಡೋಣ ಬನ್ನಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ನೋಡಿ, ಇದು ಗಾಣಿಗೆ ಸೊಪ್ಪು ಅಂತಾರೆ, ಇದನ್ನು ಕಾಸಿ ಸೊಪ್ಪು. ಎಲ್ಲ ಸೊಪ್ಪು ಅಂಗಡಿಗಳಲ್ಲೂ ಸಿಗುತ್ತೆ, ಈ ಸೀಸನ್ನಲ್ಲಿ ತುಂಬ ಸಿಗುತ್ತೆ. ಇದು ಹೆಸರು ಕಾಳು. ಹೆಸರು ಕಾಳು ಒಂದು 150 ಗ್ರಾಮಾಗಷ್ಟು ಹೆಸರು ಕಾಳನ್ನು ನೈಟಲ್ಲೇ ನೆನೆಸಿಟ್ಕೊಂಡಿದ್ದೀನಿ. ಇದರಲ್ಲಿ ಸಾಂಬಾರು ಬೇಕಾದರೂ ಮಾಡ್ಬೋದು ಸೊಪ್ಪಲ್ಲಿ. ನಾನು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲಿ ಇಟ್ಬಿಟ್ಟು ಒಂದು 2.5 ಟೀ ಸ್ಪೂನ್ ಎಣ್ಣೆ, ಟೀ ಸ್ಪೂನ್ ಲೆಕ್ಕದಲ್ಲಿ ಬರುತ್ತೆ, ಹಾಕ್ಕೊಳ್ಳಿ. ಅದಾದ ನಂತರ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಈ ರೀತಿ ಚೆನ್ನಾಗಿ ಸಿಡಿದ ನಂತರ ಒಂದು ದಪ್ಪ ಬೆಳ್ಳುಳ್ಳಿಯನ್ನು ಸಿಪ್ಪೆ ಸಮೇತನೇ ಕಲ್ಲಲ್ಲಿ ಜಜ್ಜಿ ಹಾಕ್ಕೊಳ್ಳಿ. ತುಂಬ ರುಚಿ ಇರುತ್ತೆ. ಗ್ಯಾಸ್ಟ್ರಿಕ್ ಇರೋರ್ಗಂತೂ ಈ ಸೊಪ್ಪಲ್ಲಿ ಬೆಳ್ಳುಳ್ಳಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾವ ರೀತಿ ಅಂದರೆ ಬ್ರೌನ್ ಕಲರ್ ಬರಬೇಕು. ಸೊ ಅಲ್ಲಿವರೆಗೂ ಎಣ್ಣೆಯಲ್ಲಿ ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ಕೊಳ್ಳೋಣ. ಸೊಪ್ಪು ಜೊತೆಯಲ್ಲಿ ಮಧ್ಯೆ ಮಧ್ಯೆ ತಿನ್ನೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನಾನು ಹೇಳ್ದಾಗೆ ಗ್ಯಾಸ್ಟ್ರಿಕ್ಕು ತುಂಬ ಒಳ್ಳೆಯದು. ಈರುಳ್ಳಿ ಒಂದು 4 ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿಯನ್ನು ಮುಂದಾಗೆ ಹಾಕ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ ಸೊಪ್ಪು. ಹಾಗೆಯೇ ಈರುಳ್ಳಿ ಇರೋದ್ರಿಂದ ಆ ಸೊಪ್ಪು ಸಹ ಕೆಲವರು ಕಹಿ ಒಡೆಯುತ್ತೆ ಅನ್ನುತ್ತೆ, ಆ ಕಹಿ ಎಲ್ಲ ಕಹಿ ಇರುತ್ತೆ ಅಂತಾರೆ. ಆ ಕಹಿ ಎಲ್ಲ ಕಮ್ಮಿ ಆಗುತ್ತೆ ಈರುಳ್ಳಿ ಜಾಸ್ತಿ ಹಾಕೋದ್ರಿಂದ. ಸೊ ಈರುಳ್ಳಿನೂ ಅಷ್ಟೇ ಈ ರೀತಿ ಬ್ರೌನ್ ಕಲರಾಗಿ ಸ್ವಲ್ಪ ಫ್ರೈ ಆಗಬೇಕು, ಆ ಈರುಳ್ಳಿಯಲ್ಲಿರೋ ನೀರಿನ ಅಂಶ ಎಲ್ಲ ಕಮ್ಮಿ ಆಗೋವರೆಗೂ. ಆನಂತರ ಖಾರಕ್ಕೆ ಒಂದು 4-5 ಒಣಮೆಣಸಿನ್ಕಾಯನ್ನು ಮುರಿದು ಹಾಕ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು 2 ಚಿಟಿಕೆ ಅರಶಿನವನ್ನು ಹಾಕ್ಕೊಳ್ಳೋಣ. ಇದೆಲ್ಲ ಹಾಕಿದಾದಮೇಲೆ ನೆನೆಸಿಟ್ಕೊಂಡಿರೋಂತಹ ಹೆಸ್ರು ಕಾಳನ್ನು ಈಗ ಹಾಕ್ಕೊಳ್ಳೋಣ ಈರುಳ್ಳಿ ಜೊತೆಯಲ್ಲಿ. ಈರುಳ್ಳಿಯನ್ನು ಸ್ವಲ್ಪ ಚೆನ್ನಾಗೇ ಫ್ರೈ ಮಾಡಿಕೊಂಡು ಆನಂತರ ಹೆಸ್ರು ಕಾಳನ್ನು ಹಾಕ್ಕೊಳ್ಳಿ. ಈಗ ಈರುಳ್ಳಿ ಜೊತೆ ಹೆಸ್ರು ಕಾಳನ್ನೆಲ್ಲ ಹಾಕ್ಕೊಂಡು ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡ್ಕೊಡೋಣ. ಇಷ್ಟೇ ಸಿಂಪಲ್, ಯಾವುದೇ ಮಸಾಲೆ ಪದಾರ್ಥಗಳನ್ನು ನಾನು ಹಾಕಲ್ಲ. ಸಿಂಪಲ್ ಅಂದರೆ ಸಿಂಪಲ್ಲಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಕಟ್ ಮಾಡಿಟ್ಕೊಂಡಿರೋಂತಹ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳೆದು ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ಸೊಪ್ಪು ನೋಡೋದಕ್ಕೆ ಇಷ್ಟೊಂದು ಕಾಣಿಸುತ್ತೆ. ಸೊ ನೋಡಿ, ನಾನು ಮಿಕ್ಸ್ ಮಾಡ್ತಾ ಮಾಡ್ತಾ ತುಂಬಾ ಕಮ್ಮಿ ಆಗಿರುತ್ತೆ. ಆ ಸೊಪ್ಪಲ್ಲಿರೋಂತಹ ನೀರಿನಂಶ ಎಲ್ಲ ಕಮ್ಮಿ ಆಗುತ್ತೆ. ಸೊಪ್ಪು ಹಾಕಿದ ನಂತರ ಸ್ಟವನ್ನು ಒಂದು ಮುಕ್ಕಾಲು ಉರಿಯಲ್ಲಿ ಇಟ್ಕೊಳ್ಳೋಣ. ಇಟ್ಕೊಂಡು ನೋಡಿ ಈ ರೀತಿ ನಿಧಾನಕ್ಕೆ ಮಿಕ್ಸ್ ಮಾಡಿಕೊಡ್ತಾ ಬರೋಣ. ಒಂದು 2 ಸೆಕೆಂಡ್ ಈ ರೀತಿ ತಿರುಗಿಸ್ತಾ ಇದ್ದರೆ ಆ ಸೊಪ್ಪಲ್ಲಿರೋಂತಹ ನೀರಿನ ಅಂಶ ಎಲ್ಲ ಕಮ್ಮಿ ಆಗಿ ಕರೆಕ್ಟಾಗಿ ಅದು ಬೇಯೋದಕ್ಕೆ ಸ್ಟಾರ್ಟ್ ಆಗುತ್ತೆ ಸೊಪ್ಪು.
ಮತ್ತು ಈ ಸೊಪ್ಪಲ್ಲಿರೋ ನೀರಿನ ಅಂಶದಿಂದನೇ ಸ್ವಲ್ಪ ಒಂದು ಅರ್ಧ ಭಾಗ ಸೊಪ್ಪು ಬೆಂದ್ಕೊಳ್ಳುತ್ತೆ, ನಾವು ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಕೆಲವರು ಬೇಯಿಸ್ಬಿಟ್ಟು ಬಸ್ಕೊಂಡು ಮಾಡ್ತಾರೆ, ಬಸ್ಸಾರಲ್ಲಿ ಮಾಡ್ದಂಗೆ. ಸೊ ಬಸ್ಸಾರು ಮಾಡಿದ್ರೆ ಅಂತೂ ಆ ನೀರನ್ನು ಬಸ್ಸಾರಿಗೆ ಹಾಕ್ತೀವಿ, ಅದರ ಪೌಷ್ಟಿಕಾಂಶ ಎಲ್ಲಿಗೆ ಹೋಗೋಲ್ಲ. ಬಟ್ ಆದರೆ ನಾವು ಸೊಪ್ಪು ಬೇಯಿಸ್ಕೊಂಡು ನೀರನ್ನು ಚೆಲ್ಬಿಟ್ಟು ಮಾಡಿದ್ರೆ ಪಲ್ಯ ಅದರಲ್ಲಿರೋ ಪೌಷ್ಟಿಕಾಂಶ ಎಲ್ಲ ಹೊರ್ಟೋಗುತ್ತೆ. ಸೊ ಅದರಿಂದ ಈ ರೀತಿ ಡೈರೆಕ್ಟಾಗಿ ನೀರನ್ನು ಹಾಕ್ಕೊಳ್ದೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಕಮ್ಮಿ ಆಯಿತು. ಈಗ ಲಿಡ್ ಮುಚ್ಚಿ ಬಿಡೋಣ. ಆ ಸೊಪ್ಪಲ್ಲಿರೋ ನೀರಿನ ಅಂಶದಲ್ಲೇ ಕಾಳು ಮತ್ತು ಸೊಪ್ಪೆಲ್ಲ ಬೆಂದ್ಕೊಳ್ಳಿ. ಈಗ ಲಿಡ್ ಮುಚ್ಚಿ ಬಿಟ್ಟಿದೆ. ಒಂದು 2 ಸೆಕೆಂಡು ಮಧ್ಯೆ ಒಂದು ಸಾರಿ ತಿರುಗಿಸ್ಕೊಡೋಣ. ನೀರು ಬೇಕನ್ನಿಸಿದ್ರೆ ನೋಡ್ಕೊಳ್ಳಿ, ಹದ ನಿಮಗೆ ಗೊತ್ತಾಗುತ್ತೆ. ನೀರೆಲ್ಲ ಪೂರ್ತಿ ಡ್ರೈ ಆಗಿಬಿಟ್ಟಿದ್ರೆ ಸ್ವಲ್ಪ ನೀರು ಯಾವ ರೀತಿ ಹಾಕ್ತೀರಾ ಅಂದರೆ ಕೈಯಲ್ಲಿ ಹಾಕ್ಕೊಂಡು ಉಗುರು ನೀರು ಹಾಕ್ತಿರಲ್ಲ, ಚುಮ್ಸೋ ಥರ ಹಾಕ್ಕೊಳ್ಳಿ, ಜಾಸ್ತಿನೂ ನೀರನ್ನು ಹಾಕಬೇಡಿ. ಈಗಾಗಲೇ ಒಂದು ಅರ್ಧ ಪರ್ಸೆಂಟ್ ಸೊಪ್ಪು ಬೆಂದಿರುತ್ತೆ. ಇನ್ನು ಸ್ವಲ್ಪ ನೀರು ಹಾಕಿ ಬಿಟ್ಟರೆ ಕಾಳು ಮತ್ತು ಸೊಪ್ಪು ಈಕ್ವಲಾಗೆ ಬೆಂದ್ಕೊಳ್ಳುತ್ತೆ. ನೋಡಿ, ಒಂದು 50 ಭಾಗದಷ್ಟು ಬೆಂದಿದೆ. ನನಗೂ ಸಹ ನೀರು ಡ್ರೈ ಆಗಿದೆ ಅನ್ನಿಸ್ತು. ಈಗ ಸ್ವಲ್ಪ ನೋಡಿ, ಇಷ್ಟೇ ಈ ರೀತಿ ಹಾಕ್ಕೊಳ್ಳಿ. ನೀರನ್ನು ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಮುಚ್ಚಿ ಒಂದು 2 ಸೆಕೆಂಡ್ ಬಿಟ್ಬಿಡೋಣ. ಹಾಗೆ ಆ ನೀರೆಲ್ಲ ಇಂಗೋ ಅಷ್ಟೊತ್ತಿಗೆ ಸೊಪ್ಪು ಕಾಳು ಎಲ್ಲ ಹದವಾಗಿ ಬೇಯುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಹಾಗೆಯೇ ಡಯಟ್ ಮಾಡೋರಂತೂ ಹಾಗೆ ತಿನ್ಕೊಳ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಆ ರುಚಿ ಅನ್ನೋದಕ್ಕಿಂತ ಆರೋಗ್ಯಕರವಾಗಿರುತ್ತೆ. ಈ ಸೊಪ್ಪನ್ನು ನೀವು ವರ್ಷಕ್ಕೊಮ್ಮೆ ಆದರೂ ತಿನ್ನಿ, ನಿಮಗೆ ಗೊತ್ತಾಗುತ್ತೆ. ನುಗ್ಗೆ ಸೊಪ್ಪು ಥರನೇ ಟೇಸ್ಟ್ ಇರುತ್ತೆ ಇದು. ನೋಡಿ, 2 ಸೆಕೆಂಡ್ ಆದಮೇಲೆ ಚೆನ್ನಾಗಿ ಬೆಂದಿದೆ ಕಾಳು, ಪಲ್ಯ ರೆಡಿಯಾಗಿದೆ. ಈಗ ಸೊಪ್ಪು ಸಹ ಒಂದು ಹದವಾಗಿ ಬೆಂದಿದೆ. ಈ ಟೈಮಲ್ಲಿ ತೆಂಗಿನಕಾಯಿ ತುರಿ ಒಂದು ಅರ್ಧ ಹೋಳನ್ನು ತುರಿದಿಟ್ಕೊಂಡಿದ್ದೀನಿ. ಪೂರ್ತಿ ತೆಂಗಿನಕಾಯನ್ನು ಹಾಕಿ ಮಿಕ್ಸ್ ಮಾಡಿಕೊಟ್ರೆ ಬಿಸಿ ಬಿಸಿಯಾಗಿರುವಂತಹ ಗಾಣಿಗೆ ಸೊಪ್ಪಿನ ಅಥವಾ ಕಾಸೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನೋಡ್ತಾ ಇರ್ಬೋದು ನೀವು. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ರೆಸಿಪಿ ಯಾವ ರೀತಿ ಇತ್ತು ಅಂತ. ಮತ್ತೆ ಒಂದು ಒಳ್ಳೆಯ ಈ ರೀತಿ ಈಸಿ ರೆಸಿಪಿಗಳೊಂದಿಗೆ ಸಿಗ್ತೀನಿ. ಆರೋಗ್ಯಕರವಾಗಿರುವಂತಹ ರೆಸಿಪಿ ಬೇಕಂದರೆ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ.